ನಮಸ್ತೆ. ಆಸೆ ಪಡು ಸಾಧಿಸು ಈ ಒಂದು ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ನಿಮ್ಮ ಉತ್ತರ ನೀಡುವ ಸಾಮರ್ಥ್ಯ. ನೀವು ಆನ್ಸರ್ ಮಾಡುವಂತಹ ಎಬಿಲಿಟಿ ಅನ್ನೋದೇ ಚಾಪ್ಟರ್ನ ಹೆಸರು. ಏನು ಹೇಳ್ತಾರೆ ಇಲ್ಲಿ ಅಂತ ಅಂದರೆ, ತುಂಬ ಜನ ಏನು ಅಂದ್ಕೊಂಡಿದ್ದೀವಿ ಜವಾಬ್ದಾರಿ ಅಂದರೆ, ಸಿ ಒಂದು ನಾವು ತಿಳ್ಕೊಬೇಕು, ಈ ಬುಕ್ಕಲ್ಲಿ ಕಂಪ್ಲೀಟಾಗಿ ಹೇಳಿರೋದು, ತುಂಬ ವಿಷಯ ಹೇಳಿರೋದು, ಸಕ್ಸಸ್ ಆಗಬೇಕು ಅಂದರೆ ಜವಾಬ್ದಾರಿ ತುಂಬ ಇಂಪಾರ್ಟೆಂಟ್. ಆ ಜವಾಬ್ದಾರಿನ ಯಾವ್ಯಾವ ಥರ ನಿಭಾಯಿಸಬೇಕು ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಓಕೆ, ಲಾಸ್ಟ್ ಚಾಪ್ಟ್ರಿಂದನೂ ನಾವು ಜವಾಬ್ದಾರಿ ಬಗ್ಗೆ ಕೇಳ್ತಾ ಬಂದಿದ್ದೀವಿ. ಆ್ಯಂಡ್ ಈ ಬುಕ್ ಓವರಾಲ್ ಅದರೊಳಗಡೆನೇ ಸುತ್ತಾ ಇರುತ್ತೆ, ಅದನ್ನು ನೀವು ನೆನ್ಪಿಟ್ಕೊಳ್ಳಿ. ಜವಾಬ್ದಾರಿ ಅಂದ ತಕ್ಷಣ ನಾವೇನು ಅಂದ್ಕೊಂಡಿದ್ದೀವಿ, ಅದೊಂದು ಆಪಾದನೆ, ಅಂದರೆ ನಾನೇ ಎಲ್ಲದಕ್ಕೂ ಕಾರಣ, ತಪ್ಪಿತಸ್ಥರು ಅಂತ ಅಂದ್ಕೊಂಡಿದ್ದೀವಿ. ಜವಾಬ್ದಾರಿ ಅಂದರೆ ಪ್ರಶ್ನೆ ಏನು ಬರುತ್ತೆ, ಯಾರು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ, ಯಾರು ಇದಕ್ಕೆ ರೆಸ್ಪಾನ್ಸ್ ಮಾಡಬೇಕು ಅಥವಾ ಯಾರು ಜವಾಬ್ದಾರಿ ಅಂತ ಕೇಳ್ತಾರೆ. ಸೊ ಯಾರು ಜವಾಬ್ದಾರಿ ಅಂತ ಅಂದರೆ ಯಾರು ತಪ್ಪು ಮಾಡಿದ್ದು, ಯಾರು ಈ ತಪ್ಪಿಗೆ ಕಾರಣ ಅಂತ ಅಲ್ಲ, ಜವಾಬ್ದಾರಿನೇ ಬೇರೆ. ಜವಾಬ್ದಾರಿ ಅಂದರೆ ಅದೊಂದು ತಪ್ಪು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ, ಕಾರಣ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳ್ತಿರೋದು. ನಾವು ಯಾವಾಗಲೂ ಎಸ್ಕೇಪ್ ಆಗ್ತಾ ಇರ್ತೀವಿ ಅಲ್ವಾ? ಈಗ ಗೊತ್ತಾಗುತ್ತೆ ಹೇಗೆ ಹೇಗೆ ನಾವು ಎಸ್ಕೇಪ್ ಆಗ್ತೀವಿ. ಎಲ್ಲದರಲ್ಲೂ ಕೂಡ ನಮ್ಮ ಕೈಲಿ ಏನಾದ್ರು ಮಾಡೋಕ್ಕಾಗಿಲ್ಲ ಅಂದ ತಕ್ಷಣ ಎಸ್ಕೇಪ್ ಆಗಿಬಿಡ್ತೀವಿ. ಏನು ಎಸ್ಕೇಪ್ ಆಗ್ತೀವಿ ಗೊತ್ತಾ? ಇಲ್ಲಿ ಹೇಳ್ತಿರೋದೇನೆಂದರೆ, ಜವಾಬ್ದಾರಿ ಅಂದರೆ ನೀವು ಉತ್ತರ ನೀಡೋ ಸಾಮರ್ಥ್ಯ, ಉತ್ತರ ಆನ್ಸರ್ ಮಾಡೋದು. ನಾವು ಆನ್ಸರ್ ಮಾಡೋದ್ರ ಬದಲು ಜಾಸ್ತಿ ಎಸ್ಕೇಪೇ ಆಗ್ತಾ ಇರ್ತೀವಿ. ನೀವೇ ಯೋಚನೆ ಮಾಡಿ, ಎಷ್ಟು ಸಲ ಒಂದು ಆನ್ಸರ್ ಮಾಡಲ್ಲ, ಇನ್ನೊಂದು ಮಾಡಬೇಕಾಗಿರೋ ಥರ ಆನ್ಸರ್ ಮಾಡಲ್ಲ, ಏನೋ ಒಂದು ಆ ಕ್ಷಣಕ್ಕೆ ಏನೋ ಒಂದು ಆನ್ಸರ್ ಮಾಡಿಬಿಡೋದು ಅಲ್ಲ. ನ ಅದನ್ನೇ ಹೇಳ್ತಿರೋದು, ಆನ್ಸರ್ ಮಾಡುವಂಥ ಸಾಮರ್ಥ್ಯವನ್ನು ನಾವು ಹೆಚ್ಚು ಮಾಡ್ಕೋಬೇಕು. ಆಸೆ ಪಡು ಸಾಧಿಸು ಅಲ್ವಾ? ಆಸೆ ಪಡಿ ಸಾಧಿಸಿ. ಆ ಸಾಧನೆ ಮಾಡೋದಕ್ಕೆ ನೀವು ಉತ್ತರ ನೀಡುವಂಥ ಸಾಮರ್ಥ್ಯವನ್ನು ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ತುಂಬಾ ಕುಡಿದ್ಬಿಟ್ಟು ರಸ್ತೆಯಲ್ಲಿ ಗಲಾಟೆ ಮಾಡ್ತಾ ಇದ್ರಂತೆ. ಆ ವ್ಯಕ್ತಿಯನ್ನು ಕೋರ್ಟಿಗೆ ಕರ್ಕೊಂಡು ಬಂದ್ರಂತೆ. ಬಂದ ಮೇಲೆ ಅವರು ಫುಲ್ಲು ತೂರಾಡ್ತಾ ಇದ್ರಂತೆ, ಅವ್ರಿಗೇನು ಅರ್ಥ ಆಗ್ತಾ ಇಲ್ಲ. ಓಕೆ, ನೆಕ್ಸ್ಟು ಅವರೆಲ್ಲ ಇಳ್ದಿದ್ದಾದ ಮೇಲೆ ಕೋರ್ಟಲ್ಲಿ ಲಾಯ್ ಲಾಯರ್ ಕೇಳಿದ್ರಂತೆ, ಏನು ಈ ಥರ ಹಿಂಗೆ ಮಾಡಿಬಿಟ್ಟಿದ್ದಾನೆ ಅಂತ. ಆಗ ಜಡ್ಜು ಸುಮ್ಮನೆ ತಮಾಷೆಗೆ ಜಡ್ಜ್ ಏನಂದ್ರಂತೆ, ಬಿಡು ಬಿಡು ತಪ್ಪು ಅವಂದಲ್ಲ, ಅವನು ಕುಡ್ದಿರೋದು ತಪ್ಪು, ಅಂದರೆ ಆ ಡ್ರಿಂಕ್ಸ್ದು ತಪ್ಪು, ಇವಂದಲ್ಲ ಅಂತ. ತಕ್ಷಣ ಆ ವ್ಯಕ್ತಿ, ಸದ್ಯ ನೀವಾದರೂ ನನ್ನ ಅರ್ಥ ಮಾಡ್ಕೊಂಡ್ರಲ್ಲ ಅಂತ ಹೇಳಿದ್ನಂತೆ. ಅಂದರೆ ನಾವು ಹೇಗೆ ಅಂದರೆ, ನನ್ನ ತಪ್ಪುಗೆ ನಾನು ಕಾರಣ ಅಂತ ಹೇಳಲ್ಲ, ಆ ತಪ್ಪಿಗೆ ಇನ್ನೊಂದು ಏನೋ ಹುಡ್ಕೊಂಡಿರ್ತೀವಿ ನಾವು, ಅದ್ರ ಮೇಲೆ ಹಾಕ್ಬಿಡ್ತೀವಿ. ಅಂದರೆ ಡ್ರಿಂಕ್ಸ್ ತಪ್ಪು, ಓಕೆ, ಡ್ರಿಂಕ್ಸ್ ಕುಡ್ದಿದ್ದು ಯಾರು ತಪ್ಪು?
ಅದನ್ನ ನೋಡಲ್ಲ ನಾವು, ಅದು ಕುಡ್ದಿರೋದಕ್ಕೆ ಹಂಗೆ ಆಗ್ತಾ ಇರೋದ್ರಿಂದ ಅದ್ರದ್ದೇ ತಪ್ಪು ಅಂತ ಅದ್ರ ಮೇಲೆ ಹಾಕ್ಬಿಡ್ತೀವಿ. ಹಾಗೆ ನಮ್ಮ ಲೈಫಲ್ಲಿ ನಾವು ಯಾವಾಗಲೂ ಕೂಡ ಎಸ್ಕೇಪ್ ಆಗ್ತಿರ್ತೀವಿ. ಆನ್ಸರ್ ಮಾಡೋ ಅಂತ ಒಂದು ಟೈಮ್ ಬಂದಾಗ ನಾವು ಆನ್ಸರ್ ಮಾಡಲ್ಲ, ಮಾತಾಡೋ ಟೈಮ್ ಬಂದಾಗ ನಾವು ಮಾತಾಡಲ್ಲ. ಎದುರುಗಡೆ ಇರೋರು ಏನಾದರೂ ಕೇಳಿದಾಗ ಏನೇನೋ ಹೇಳ್ಬಿಡೋದು. ಒಂದು ತಿಳ್ಕೊಬೇಕು ನಾವಿಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಉತ್ತರ ನೀಡೋ ಸಾಮರ್ಥ್ಯ ಅಂದರೆ ಏನು ಗೊತ್ತಾ? ನಮ್ಮನ್ನು ಯಾರೋ ಕ್ವೆಶನ್ ಮಾಡ್ತಾರೆ ಅಥವಾ ನಮ್ಮ ಹತ್ರ ಏನೋ ಒಂದು ಕ್ಲಾರಿಟಿ ತೊಗೊಳಕ್ಕೆ ಬರ್ತಾರೆ, ನಾವು ಕಿರ್ಚಾಡ್ತಾ ಇದ್ದೀವಿ, ಕೂಗಾಡ್ತಾ ಇದ್ದೀವಿ, ಅವ್ರ ಮಾತನ್ನು ಕೇಳಿಸ್ಕೊತಿಲ್ಲ, ಏನೇನೋ ಕನ್ಫ್ಯೂಷನ್ಸ್ ಮಾಡಾಕ್ತಾ ಇದ್ದೀವಿ ಅಂದರೆ ವೆರಿ ಸಿಂಪಲ್, ನಿಮಗೆ ಆನ್ಸರ್ ಮಾಡುವಂಥ ಸಾಮರ್ಥ್ಯ ಇಲ್ಲ ಅಂತ. ಈಗ ನೀವು ಯೋಚನೆ ಮಾಡಿ, ನೀವು ಕಿರ್ಚಾಡ್ತಿದ್ದೀರಾ, ಕೂಗಾಡ್ತಿದ್ದೀರಾ, ನನ್ನ ತಪ್ಪಲ್ಲ ಅದಕ್ಕೆ ನಾನು ಕಿರ್ಚಾಡ್ತಿದ್ದೀನಿ ಅಂತಾರೆ. ಇನ್ನು ಕೆಲವ್ರು ಹೇಳ್ತಾರೆ ತಪ್ಪಿದ್ದನ್ನೇ ಕಿರ್ಚಾಡೋದು ಅಂತ. ಹಾಗಿದ್ರೆ ಯಾವ್ದು ಸರಿ? ಕರೆಕ್ಟ್ ಅಲ್ವಾ? ನಮಗೆ ಆನ್ಸರ್ ಮಾಡೋಕ್ಕಾಗ್ತಿಲ್ಲ ಅಂದ ತಕ್ಷಣ ನಾವು ಕಿರ್ಚಾಡ್ತೀವಿ, ಕೂಗಾಡ್ತೀವಿ, ಅಥವಾ ಅವ್ರನ್ನೇ ಬೈದು ಬಿಡ್ತೀವಿ, ಅವ್ರನ್ನೇ ಬಿಟ್ಟು ಹೋಗ್ಬಿಡ್ತೀವಿ. ಇಲ್ಲ ಅಂತಂದರೆ ಫೈನಲಿ ಏನು ಮಾಡ್ತೀವಿ, ರೂಮ್ ಬಾಗ್ಲಾಕೊಂಡ್ಬಿಡ್ತೀವಿ ಅಥವಾ ನಾವೇ ಎಸ್ಕೇಪ್ ಆಗಿಬಿಡ್ತೀವಿ. ಫೈನಲಿ ಉತ್ತರ ನೀಡೋದು, ಉತ್ತರ ನೀಡೋ ಸಾಮರ್ಥ್ಯವನ್ನು ಜಾಸ್ತಿ ಮಾಡ್ಕೊಳ್ಳೋದು ನಿಮ್ಮ ಸಕ್ಸಸ್ ಪಾತಿಗೆ ಅವಶ್ಯಕತೆ ಇದೆ. ಸಾಧನೆ ಮಾಡಬೇಕು ಅಂದರೆ ರೈಟ್ ಟೈಮಲ್ಲಿ, ರೈಟ್ ಪೀಪಲ್ ಹತ್ರ, ರೈಟ್ ವೇ ಅಲ್ಲಿ ನಾನು ಆನ್ಸರ್ ಮಾಡಲೇಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದನ್ನ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಇಂಗ್ಲೀಷಲ್ಲಿ ರೆಸ್ಪಾನ್ಸಿಬಿಲಿಟಿ ಅಂತ ಕರಿತೀವಿ. ಏನು ಹಂಗಂದರೆ ಅಂದರೆ ಅದನ್ನು ಡಿವೈಡ್ ಮಾಡಿ ಹೇಳಿದ್ದಾರೆ, ರೆಸ್ಪಾನ್ಸ್ ಪ್ಲಸ್ ಎಬಿಲಿಟಿ. ರೆಸ್ಪಾನ್ಸ್ ಅಂದರೆ ಪ್ರತಿಸ್ಪಂದಿಸೋದು, ನಮ್ಮ ನಾವು ಉತ್ತರ ಕೊಡೋದು ಅಂದರೆ ನಾವು ಏನು ಹೇಳ್ತಾರೆ, ರೆಸ್ಪಾಂಡ್ ಮಾಡ್ತೀವಿ ಅಂತೀವಲ್ಲ, ಸೊ ಪ್ರತಿಸ್ಪಂದಿಸೋದು, ರೆಸ್ಪಾನ್ಸ್ ಪ್ರತಿಸ್ಪಂದಿಸೋದು. ಎಬಿಲಿಟಿ ಸಾಮರ್ಥ್ಯ ಅಂದರೆ ನಾವು ಉತ್ತರ ನೀಡುವಂಥ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಬೇಕು ನಮ್ಮ ಜೀವನದಲ್ಲಿ. ಆ್ಯಂಡ್ ಪ್ರತಿ ಕ್ಷಣ ಪ್ರಪಂಚದಲ್ಲಿ ನಡೆಯೋ ಎಲ್ಲ ಘಟನೆಗಳಿಗೂ ಕೂಡ ನಾವು ಉತ್ತರ ಕೊಡಲೇಬೇಕಾಗತ್ತೆ ಆ್ಯಂಡ್ ಉತ್ತರ ಕೊಟ್ಕೊಂಡು ಹೋಗ್ತಾನೇ ಇರಬೇಕಾಗತ್ತೆ ಲೈಫಲ್ಲಿ. ಉತ್ತರಗಳನ್ನು ಕೊಡದೆ, ರೆಸ್ಪಾಂಡ್ ಮಾಡದೆ ನಾವು ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ರೂಮಲ್ಲಿ ತುಂಬ ಚಳಿ ಇದೆ ಅಂತ ಅಂದ್ಕೊಳ್ಳೋಣ. ಇಮಿಡಿಯೇಟ್ ನಮ್ಮ ಬಾಡಿಗೆ ಬ್ಲ್ಯಾಂಕೆಟ್ ಬೇಕು ಅಂತ ಅನಿಸುತ್ತೆ. ಅಂದರೆ ಚಳಿಗೆ ನಮ್ಮ ಬಾಡಿ ರೆಸ್ಪಾಂಡ್ ಮಾಡ್ತು, ನನಗೆ ಬ್ಲ್ಯಾಂಕೆಟ್ ಬೇಕು ಅಂತ. ಮಗು ಬಂದು ನಮ್ಮನ್ನು ತಪ್ಕೊಂಡು ಮುದ್ದಾಡಿ ಮುದ್ದು ಮಾಡ್ತಿದೆ ಅಂದಾಗ ನಮ್ಮ ಮನಸ್ಸಿಗೆ ಖುಷಿ ಆಯಿತು. ಸೊ ಆ ಮಗುವಿನ ಒಂದು ಬಿಹೇವಿಯರ್ಗೆ ನಮ್ಮ ನಮ್ಮ ಮನಸ್ಸಿಗೆ ಹ್ಯಾಪಿನೆಸ್ ಫೀಲ್ ಆಯಿತು. ಆ್ಯಂಡ್ ನಮ್ಮ ಏನು ಹೇಳ್ತಾರೆ, ಏನಾದರೂ ಒಂದು ಸಂತೋಷದ ನೋಡಿದಾಗ ಕಣ್ಣಲ್ಲಿ ನೀರು ಬರುತ್ತೆ ಅಲ್ವಾ? ಕಣ್ಣಲ್ಲಿ ನೀರು ಬರ್ತಿದೆ ಅಂದರೆ ಆ ಮ್ಯಾಟರ್ಗೆ ನನ್ನ ಬಾಡಿ ಸ್ಪಂದಿಸ್ತು. ಅಳು ಬರ್ತಿದೆ ಅಂದ್ರೂ ಆ ಘಟನೆಗೆ ನನ್ನ ಬಾಡಿ ಸ್ಪಂದಿಸ್ತು, ಸ್ಪಂದಿಸಿದ್ದಕ್ಕೆ ನನಗೆ ಕಣ್ಣಲ್ಲಿ ನೀರು ಬಂದಿದ್ದು. ಹಾಗೆ ಬಾಡಿನೂ ಕೂಡ ನಮ್ಮ ಏನು ನಮ್ಮ ಪ್ರತಿಯೊಂದಕ್ಕೂ ಕೂಡ ಸ್ಪಂದಿಸ್ತಾ ಇರುತ್ತೆ. ಹಾಗೆ ನಾವು ಕೂಡ ಉತ್ತರ ಕೊಡೋದನ್ನು, ರೆಸ್ಪಾಂಡ್ ಮಾಡೋದನ್ನು, ರೆಸ್ಪಾನ್ಸ್ ಮಾಡೋದನ್ನು ಕಲ್ತ್ಕೋಬೇಕು. ಆ್ಯಂಡ್ ಅದು ತುಂಬ ಇಂಪಾರ್ಟೆಂಟು. ಜವಾಬ್ದಾರಿ ಅಂದರೆ ನಾವು ಉತ್ತರ ಕೊಡುವಂತಹ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಬೇಕು. ಯಾವುದೇ ಸನ್ನಿವೇಶದಲ್ಲಾಗಿರಲಿ ನಾನೇ ಜವಾಬ್ದಾರಿ, ನಾನೇ ಜವಾಬ್ದಾರ ಅಂತ ಅಂದ್ಕೊಂಡಾಗ ಉತ್ತರ ಕೊಡೋಕ್ಕೆ ನಾವು ಮುಂದೆ ಬರ್ತೀವಿ, ಆನ್ಸರ್ ಹೇಳೋಕೆ ನಾವು ಮುಂದೆ ಬರ್ತೀವಿ. ನಂದಲ್ಲಪ್ಪ ಇದ್ರದ್ದು ಅಂತ ಅಂದರೆ ನಾವು ಆನ್ಸರ್ ಮಾಡೋಕ್ಕೆ ಬರಲ್ಲ, ನಾವು ಯಾವಾಗಲೂ ಕೂಡ ಜಾರ್ಕೊಂಡು ಹೋಗ್ತಾನೇ ಇರ್ತೀವಿ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅನ್ನೋದನ್ನು ಹೇಳ್ತಿದ್ದಾರೆ. ಅಂದರೆ ನಮ್ಮ ಲೈಫಲ್ಲಿ ನಮಗೆ ಬೇಕಾಗಿರೋ ಥರ ಸಿಚುಯೇಷನ್ಸ್ ಬಂದರೂ ಕೂಡ, ಬರದೇ ಇದ್ದರೂ ಕೂಡ, ನಾವು ಎಕ್ಸ್ಪೆಕ್ಟ್ ಮಾಡಿರೋ ಥರ ಆದರೂ ಕೂಡ, ಆಗದೇ ಇದ್ದರೂ ಕೂಡ, ಪಾಸಿಟಿವ್ ಸಿಚುಯೇಷನ್, ನೆಗೆಟಿವ್ ಸಿಚುಯೇಷನ್ ಯಾವುದ್ರಲ್ಲಾದರೂ ಇರಲಿ, ಆ ಆ ಟೈಮಲ್ಲಿ ಆ ಸಂದರ್ಭದಲ್ಲಿ ಆನ್ಸರ್ ಹೇಳುವಂಥ ರೆಸ್ಪಾನ್ಸಿಬಿಲಿಟಿನ, ಎಬಿಲಿಟಿನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಕಿರ್ಚೋದು, ಕೂಗಾಡೋದು, ಎಸ್ಕೇಪ್ ಆಗೋದು ಮೂರೂ ಅಲ್ಲ. ಎಕ್ಸಾಕ್ಟ್ಲಿ ಅದಕ್ಕೆ ನಾನು ಉತ್ತರ ಕೊಡೋ ಸಾಮರ್ಥ್ಯ, ನಮ್ಮ ಮೆಚ್ಯೂರಿಟಿ ಲೆವೆಲ್, ಆನ್ಸರ್ ಮಾಡೋ ಮೆಚ್ಯೂರಿಟಿ ಲೆವೆಲ್ನ ಜಾಸ್ತಿ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತಿದ್ದಾರೆ. ಸೊ ನಾವು ಯಾವಾಗ ನಾನು ನಾನು ಎಲ್ಲದಕ್ಕೂ ಆನ್ಸರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ನಂದೇ ಜವಾಬ್ದಾರಿ ಅಂತ ತಗೊಳ್ತೀನಿ, ಆಗ ನಮ್ಮ ಜೀವನ ನಮ್ಮ ಕೈಯಲ್ಲಿರುತ್ತೆ. ಇಲ್ಲ ನಂದಕ್ಕೆಲ್ಲ ಬೇರೆಯವರೇ ಕಾರಣ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಜೀವನ ಬೇರೆಯವ್ರ ಕೈಯಲ್ಲಿರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಏನೇ ನಡೀಲಿ ನಮ್ಮ ಜೀವನದಲ್ಲಿ ನಾವೇ ಜವಾಬ್ದಾರಿ ಅನ್ನೋದನ್ನು ತಗೊಂಡಾಗ ಅದಕ್ಕೆ ಆನ್ಸರ್ ನಾವೇ ಮಾಡಬೇಕಾಗತ್ತೆ. ಕೆಲವ್ರು ಏನು ಮಾಡ್ತಾರೆ, ನಿಮ್ಗೇನೇ ಪ್ರಶ್ನೆ ಕೇಳಲಿ, ಒಂದು ಎಸ್ಕೇಪ್ ಆಗ್ತಾರೆ, ಇನ್ನೊಂದು ಕಿರ್ಚಾಡ್ತಾರೆ. ನಾನು ಬೇರೆಯವ್ರಿಗೆ ಹೇಳ್ತಾ ಇಲ್ಲ, ನೀವು ಯೋಚನೆ ಮಾಡಿ, ನೀವೇನಾದ್ರು ತಪ್ಪು ಮಾಡಿದಾಗ ಏನು ಮಾಡ್ತೀರಾ ಅಂತ. ನಾನು ಮುಂಚೆ ಮಾಡ್ತಾ ಇದ್ದೆ, ನನ್ನ ನೇಚರ್ ಏನು ಗೊತ್ತಾ, ಸುಮ್ಮನೆ ಹೋಗ್ತಿರ್ಲಿಲ್ಲ ನಾನು. ಟು ಬಿ ಫ್ರ್ಯಾಂಕ್, ನನ್ನ ಲೈಫಲ್ಲಿ ಏನಾದ್ರು ಇನ್ಸಿಡೆಂಟ್ಸ್ ನಡೆದಾಗ ನಾನು ಮೊದಲು ಮಾಡ್ತಾ ಇದ್ದಿದ್ದೇನೆಂದರೆ ಹತ್ತು ಬಿಡ್ತಾ ಇದ್ದೆ. ಫಸ್ಟು ನನ್ನ ಮನೇಲಿ ಫಿಕ್ಸ್ ಆಗಿಬಿಟ್ಟಿದ್ರು, ಇವಳು ಹೇಳೋಕ್ಕಾಗಲಿಲ್ವ ಹತ್ತು ಬಿಡ್ತಾಳೆ, ಇವಳು ಅಳ್ತಾಳೆ, ಅದಕ್ಕೆ ನಾವು ಇವಳನ್ನ ಕೇಳೋದೇ ಬೇಡ ಅಂದ್ಬಿಟ್ಟು ತುಂಬ ವಿಚಾರಗಳನ್ನ ನನ್ನ ಹತ್ರ ಕೇಳ್ತಾನೆ ಇರಲಿಲ್ಲ. ನಾನು ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಬಿಟ್ಟೆ. ಅಂದರೆ ಏನಾದ್ರು ಕೇಳಕ್ಕೆ ಬಂದರೆ ಹತ್ತು ಬಿಡೋಣ, ಬಿಟ್ಟೋಗ್ಬಿಡ್ತಾರೆ ಅಂತ. ಇದು ಒಂದು ಸಿ, ಅದರಿಂದ ನಾನು ಡೆವಲಪ್ ಆಗಲ್ಲ, ನನ್ನ ವೀಕ್ನೆಸ್ ಆಗಿಬಿಡುತ್ತದು. ಆಮೇಲೆ ಅಲ್ಲಿ ಏನು ಕ್ಲಾರಿಟಿ ಸಿಗಲ್ಲ ಲೈಫ್ ಬಗ್ಗೆ, ಯಾವಾಗಲೂ ಇದರಲ್ಲೇ ನಾನು ಒದ್ದಾಡ್ತಾ ಇರಬೇಕಾಗತ್ತೆ. ಸೊ ಒಂದು ಅಳ್ತಾ ಇದ್ದೆ, ಇನ್ನೊಂದು ಸ್ವಲ್ಪ ಮೆಚುರಿಟಿ ಲೆವೆಲ್ ಬಂದಾಗ ಓಕೆ ಆಯಿತು, ಅಳದ್ರ ಬದಲು ಮಾತಾಡೋಣ ಅಂದ್ಬಿಟ್ಟು ಏನು ಮಾಡ್ತಾಯಿದ್ದೆ, ಕಿರ್ಚಾಡ್ಬಿಡ್ತಿದ್ದೆ, ಕೂಗಾಡ್ಬಿಡ್ತಾ ಇದ್ದೆ. ಅವ್ರಿಗೆ ಕ್ವೆಶನ್ ಇನ್ನೊಂದು ಸಲ ಕೇಳಲೇಬಾರ್ದು ಅಂತ ಅನ್ಸ್ಬಿಡ್ಬೇಕು, ಹಂಗೆ ಮಾಡ್ತಾಯಿದ್ದೆ. ಇನ್ನೊಂದು ಸ್ವಲ್ಪ ಮೆಚುರಿಟಿ ಲೆವೆಲ್ ಜಾಸ್ತಿ ಆದಾಗ ಏನು ಮಾಡಿದೆ, ಆನ್ಸರೇ ಮಾಡದೆ ಎಸ್ಕೇಪ್ ಆಗಿಬಿಡ್ತಿದ್ದೆ. ರೂಮ್ಗೆ ಹೋಗಿ ಬಾಗ್ಲು ಹಾಕೊಂಡ್ಬಿಡ್ತಿದ್ದೆ, ನನ್ನ ಪಾಡಿಗೆ ನಾನು ಕೇಳಿಸಿದ್ರು ಕೇಳಿಸ್ದೇ ಇರೋ ಥರ ಹೋಗ್ಬಿಡ್ತಾ ಇದ್ದೆ. ಇನ್ನೊಂದು ಸ್ವಲ್ಪ ಮೆಚುರಿಟಿ ಲೆವೆಲ್ ಜಾಸ್ತಿ ಆದಾಗ ಗೊತ್ತಾಯಿತು, ಓ ಇದೆಲ್ಲ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನಾನು ಎಸ್ಕೇಪ್ ಆಗ್ತಾ ಹೋಗ್ತಿದ್ರೆ ಎಲ್ಲಿವರೆಗೂ ಎಸ್ಕೇಪ್ ಆಗ್ತೀನಿ, ನನ್ನ ಲೈಫಲ್ಲಿ ಬರೀ ಎಸ್ಕೇಪ್ ಆಗ್ತಾನೇ ಇರಬೇಕಾಗತ್ತೆ, ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ, ಎದುರುಗಡೆ ಇರೋರ್ಗೂ ಸಿಗಲ್ಲ, ಆ ಒಂದು ಸಮಸ್ಯೆಗೆ ಪರಿಹಾರನೂ ಸಿಗಲ್ಲ. ಸಿಗದೇ ಇದ್ದಾಗ ಹೇಗೆ ನಮ್ಮ ಜೀವನನ ನಾವು ಹ್ಯಾಪಿಲಿ ಲೀಡ್ ಮಾಡೋಕ್ಕೆ ಸಾಧ್ಯ ಅಂತ ಯೋಚನೆ ಮಾಡಿದ್ಮೇಲೆ ಈಗ ನನ್ನ ಲೈಫಲ್ಲಿ ಏನೇ ಬಂದರೂ ಕೂಡ ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ನಾನು ಫಾರ್ ಎಕ್ಸಾಂಪಲ್, ನನ್ನ ವಿಚಾರಕ್ಕೆ ಬಂದು ನನ್ನ ಕೇಳೋಕ್ಕೆ ಅಂತ ಬಂದಾಗ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಓಕೆ, ಇವಾಗ ನೀವು ಕೆಲವ್ರು ಹೇಳ್ಬೋದು, ಮೇಡಮ್ ನಾವೆಷ್ಟು ಆನ್ಸರ್ ಮಾಡಿದ್ರೂ ಕೇಳದೇ ಇದ್ದರೆ ಏನು ಮಾಡಬೇಕು ಅಂತ. ನಿಮ್ಮ ಆನ್ಸರ್ನ ಕ್ಲಿಯರಾಗಿ ಹೇಳಿ. ಆ್ಯಂಡ್ ನೀವು ಯಾಕೆ ಹಾಗೆ ಬಿಹೇವ್ ಮಾಡಿದ್ರಿ, ನಿಮ್ಮ ನಿಮ್ಮ ಉತ್ತರದ ಸಾಮರ್ಥ್ಯನ ನೀವು ಜಾಸ್ತಿ ಮಾಡ್ಕೊಳ್ಳಿ, ಅವ್ರಿಗೆ ಅರ್ಥ ಮಾಡಿಸಿ, ಅವ್ರಿಗೆ ಅರ್ಥ ಆಗಲಿಲ್ವಾ ನಿಮ್ಮ ಉತ್ತರನ ಕೊಟ್ಟು ಆರಾಮಾಗ್ಬಿಡಿ. ಸೊ ಫೈನಲಿ ರೆಸ್ಪಾನ್ಸಿಬಿಲಿಟಿ ಅಂದರೆ ರೆಸ್ಪಾನ್ಸ್ ಮಾಡುವಂಥ ಎಬಿಲಿಟಿ ನಮ್ಮಲ್ಲಿ ಜಾಸ್ತಿ ಇರಬೇಕು. ಸೊ ಮಾ ನಮಗೆ ಆನ್ಸರ್ ಮಾಡುವಂಥ ಮೆಚ್ಯೂರಿಟಿ, ಮೆಚ್ಯೂರ್ಡ್ ಲೆವೆಲ್ ಜಾಸ್ತಿ ಇರಬೇಕು. ಇವತ್ತಿಂದ ನಾವೆಲ್ಲರೂ ಯೋಚನೆ ಮಾಡೋಣ, ಎಲ್ಲೆಲ್ಲಿ ನಾವು ಎಸ್ಕೇಪ್ ಆಗ್ತಾ ಇದ್ದೀವಿ, ಎಲ್ಲೆಲ್ಲಿ ನಾವು ಕೂಗಾಡ್ತಾ ಇದ್ದೀವಿ, ಎಲ್ಲೆಲ್ಲಿ ಕಿರ್ಚಾಡ್ತಿದ್ದೀವಿ, ಎಲ್ಲೆಲ್ಲಿ ಅಳ್ತಾ ಇದ್ದೀವಿ, ಎಲ್ಲೆಲ್ಲಿ ಸೈಲೆಂಟಾಗಿದ್ದೀವಿ, ಇವೆಲ್ಲ ಕೂಡ ನಮ್ಮ ವೀಕ್ನೆಸ್. ನಾವು ಸಕ್ಸಸ್ ಆಗಬೇಕು ಅಂದರೆ ಉತ್ತರ ಕೊಡೋ ಸಾಮರ್ಥ್ಯವನ್ನು ಬೆಳೆಸ್ಕೋಬೇಕು. ಸೊ ಇವತ್ತಿಂದ ನಮಗೇನಾದರೂ ಏನೇ ತಪ್ಪಾಗಿರಲಿ, ಏನೇ ಆಗದೇ ಇರಲಿ, ಯಾರಾದರೂ ನಮ್ಮನ್ನು ಪ್ರಶ್ನೆ ಮಾಡಿದಾಗ ಕೂಲಂಕುಷವಾಗಿ ಆರಾಮಾಗಿ ಅವ್ರಿಗೆ ಹೇಳೋಣ, ನಾನು ಯಾಕೆ ಹಿಂಗೆ ಮಾಡಿದೆ, ಯಾಕೆ ಹಿಂಗಾಯಿತು ಅಂತ ಹೇಳೋಣ, ಮುಕ್ತವಾಗಿ ಹೇಳ್ಕೊಳ್ಳೋಣ. ಆಗ ನೀವು ಸಂತೋಷವಾಗಿರ್ತೀರಾ, ಆ ಸಮಸ್ಯೆಗೆ ಪರಿಹಾರ ಕೂಡ ಸಿಗುತ್ತೆ. Thank you.